ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಚೇರಿ ನಂಜನಗೂಡು ವತಿಯಿಂದ ಹೆಗ್ಗಡಹಳ್ಳಿ ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಹರತಲೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹರತಲೆ ಚಿಕ್ಕನಾಯಕ, ಕ್ಲಸ್ಟರ್ ಸಿಆರ್ಪಿ ಕಿರಣ್ ರಘುಪತಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಬಳಿಕ Chikkaranganaika ಮಾತನಾಡಿ, ಹೆಗ್ಗಡಹಳ್ಳಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಶಾಲೆಯಲ್ಲಿ ಆಯೋಜನೆ ಮಾಡಿರೋದು ಸ್ವಾಗತಾರ್ಹ. ಆದರೆ ಇಲ್ಲಿ ಯಾರೂ ಪೋಷಕರೇ ಕಾಣದಿರುವುದು ನಿಜಕ್ಕೂ ವಿಷಾದನೀಯ ಎಂದು ವಿಷಾದ ವ್ಯಕ್ತಪಡಿಸಿ, ಈ ಕಲಿಕಾ ಹಬ್ಬ ಕೇವಲ ಶಾಲೆಗೆ ಸೀಮಿತವಾಗದೆ ಇದೊಂದು ಗ್ರಾಮದ ಹಬ್ಬವಾಗಬೇಕು. ಇದರಲ್ಲಿ ಹೆಚ್ಚು ಹೆಚ್ಚು ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ತಿಳಿದುಕೊಳ್ಳಬೇಕು ಎಂದು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಮೌಲ್ಯಾಧಾರಿತ ಶಿಕ್ಷಣ ಕೊಡಬೇಕು ನಾವು. ಮೌಲ್ಯ ಅಂದರೆ ನಾವು ಅದನ್ನು ಬರೆದು ತೋರ್ಸೋಕ್ಕಾಗಲ್ಲ, ನಾವು ನಡೆದು ತೋರಿಸ್ಬೇಕು. ನಾವು ಹೆಂಗಿರ್ತೀವಿ ಅದನ್ನು. ನನಗೊಬ್ಬ ಮೇಷ್ಟಿದ್ರು ನೆನಪಾಗುತ್ತೆ. ನಾನು ನಿಮ್ಮ ಮಹೇಶ್ ಅವರು ಕ್ಲಾಸ್ಮೇಟ್, ಕಳಲಲ್ಲಿ ಓದ್ತೀವಿ. ಒಬ್ಬ PT teacher, ನೋಡಪ್ಪ ಚಿಕ್ಕ ವಯಸ್ಸಲ್ಲಿ ದೇವ್ರನ್ನ ನೀವು ಯಾರ ನೋಡಿದಿರಿ ಅಂತ ಕೇಳಿದ್ರು. ಇಲ್ಲ ಸರ್ ಅಂತ ಹೇಳಿದ್ವಿ. ನೋಡಿ, ನಾವು ದೇವ್ರು ನೀವು ನೋಡಿಲ್ಲ, ನಿಮ್ಮ ಕಣ್ಣು ಕಾಣೋ ದೇವರು ತಂದೆ ತಾಯಿಗಳಿಗೆ ಅಂತ. ಫಸ್ಟು ನೀವು ಯಾರು ತಂದೆ ತಾಯಿಗಳಿಗೆ ಗೌರವ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕತ್ತೀರಿ, ಅವ್ರ ಶ್ರೇಯಸ್ಸಾಗ್ತದೆ. ಯಾರು ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರ್ಸ್ತಾರೆ ಅವ್ರು ಖಂಡಿತ ಉದ್ಧಾರ ಆಗಲ್ಲ ಅಂತ. ಅವತ್ತಿಂದ ಇವತ್ತಿನವರೆಗೆ ನಮ್ಮ ತಾಯಿ ಕಾಲಿಗೆ ನಾನು ನಮಸ್ಕಾರ ಮಾಡ್ಬೇಕು. ನಮ್ಮ ಊರ್ಲಿ ಯಾರನ್ನಾರ ಕೇಳಿ, ನಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿದ್ರೆ ನಾವು ಹೊರಗಡೆ ಬರೋದಿಲ್ಲ. ಅದನ್ನ ಮಕ್ಕಳಿಗೆ ಕಲಿಸಿ ಮೌಲ್ಯನ. ಅದು ನನಗೆ ನೋಡಿ ಅವತ್ತು ಆ ಟೀಚರ್ ಹೇಳ್ಕೊಟ್ಟದ್ದು ನನ್ನ ನಿಜವಾಗ್ಲೂ ನಾನು ZP member ಆಗಿರ್ಬೋದು, ನಾನು ಒಬ್ಬ ತಂದೆಯಾಗಿ ನನ್ನ ಮಗನು ಇವತ್ತು ಸೈಂಟಿಸ್ಟು. ಇಷ್ಟೆಲ್ಲ ಇದ್ದರೂ ಕೂಡ ನಾನು ಯಾಕೆ ಅವತ್ತು ಇವತ್ತಿಗೂ ಈ ಬದಲಾವಣೆಗಳನ್ನ ಮಾಡ್ಕೊಂಡು ಬರ್ತೀವಿ? ಅದನ್ನು ನೀವು ಟೀಚರ್ಗಳು, ಪೋಷಕರುಗಳು ಮಾಡಬೇಕು. ನೋಡಿ, ಪೋಷಕರುಗಳಿಗೆ ಅವ್ರಿಗೆ ಆಸಕ್ತಿ ಇಲ್ಲ. ಇಷ್ಟೆಲ್ಲ ಸರ್ಕಾರ ಕಾರ್ಯಕ್ರಮಗಳು ಮಾಡ್ತೀವಿ, ಯಾರಿಗೋಸ್ಕರ ಮಾಡ್ತೀವಿ?
ಒಟ್ಟಿಗೆ ಕೂತ್ಕೋಬಾರ್ದು.
ಇದು ಒಂದು ಇವೆಂಟ್ ಅನ್ನೋದೊಂದು.
ಹೌದು, ಒಂದು ಇವೆಂಟ್ ಸರ್.
ಹ್ಞೂ, ಓಕೆ ಸರ್, ಒಂದು ಸೆಕೆಂಡ್. Okay sir.
ಇದಾಗ್ತಿಲ್ವಾ ಟೇಪು?
ಒಂಚೂರು ಬೇಳೆಕಾಯಿ ಫೋನ್ ಮಾಡ್ಬೇಡ.
ಹೋಗ್ಲಿ, ಯಾರು ಗೊತ್ತಾ?
ಹೇಳಿ ಈಗ. ಹಲೋ ಮೇಡಮ್, ಆಯ್ತು ಆಯ್ತು, ಇಡೋಣ. ಈವೆಂಟ್ಸ್ಗಳನ್ನ ಸ್ಟಾರ್ಟ್ ಮಾಡಿಸ್ಬಿಡೋಣ.
ನೆಕ್ಸ್ಟ್ ನೀವು ಓದು. ನೀನು ಓದವ, ನೀನು ಓದವ. ಧೈರ್ಯವಾಗಿ ಓದಿ ಮಕ್ಳು. ಓದಿ, ಹೆದರ್ಕೋಬೇಡಿ. ಓದು ಚಿನ್ನು. ಅದು ಬೇಡ ಚಿನ್ನು, ಬೇರೆದು ಓದು.
ಹೊಟ್ಟೆಗೆ ಹಿಟ್ಟಿಲ್ಲ,
ಜುಟ್ಟು.
ಜುಟ್ಟಿಗೆ ಮಲ್ಲಿಗೆ ಹೂ.
ಓದು ಚಿನ್ನು ನೀನು.
ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು, ರಾಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ.
ಕಾರ್ಯಕ್ರಮದ ಮೊದಲಿಗೆ ರೆಡಿ ಇದ್ದೀರಾ? ಪ್ರಾರ್ಥನೆ ಲೋಕೇಶ್ವರಿ ಮತ್ತು ತಂಡದಿಂದ.
ಮತ್ತೆ ಈ ಕಾರ್ಯಕ್ರಮದಲ್ಲಿ ಪುಟ್ಟರಾಜು ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೀನಿ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ಈ ಪ್ರಕಾಶ್ ಸರ್ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು
ಹೆಗ್ಗಡಹಳ್ಳಿ ಕ್ಲಸ್ಟರ್ನ ಸಿಆರ್ಪಿ ಕಿರಣ್ ರಘುಪತಿ ಮಾತನಾಡಿ, ಕಲಿಕೆಯಲ್ಲಿ ಹಿಂದುಳಿದ ಶಾಲಾ ಮಕ್ಕಳನ್ನು ಈ ಕಲಿಕಾ ಹಬ್ಬದ ಮುಖಾಂತರ ಮುಂಚೂಣಿಗೆ ತಂದು ಅವರ ಪ್ರತಿಭೆಯನ್ನು ಅನಾವರಣ ಮಾಡುವುದೇ ಈ ಕಾರ್ಯಕ್ರಮದ ಉದ್ದೇಶ ಎಂದು ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು.
ಆ ಎರಡು ಕಾರ್ಯಕ್ರಮ ಏನು ಅಂತಂದ್ರೆ, ಮಕ್ಕಳ ಪ್ರತಿಭೆಯನ್ನು ಹೊರಗೆ ಹಚ್ಚುವಂತಹ ಸ್ಪರ್ಧೆ ಯಾವುದು? ಪ್ರತಿಭಾ ಕಾರಂಜಿ. ಅದಾದ ನಂತರ ಕಲಿಕೆಯಲ್ಲಿ ಸ್ವಲ್ಪ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ FLN ಕಲಿಕಾ ಹಬ್ಬ, ಅಂದರೆ ಫೌಂಡೇಶನಲ್ ಲಿಟ್ರಸಿ ನ್ಯೂಮರಸಿ. ಈ ಮಕ್ಕಳಿಗೋಸ್ಕರ, ಆ ಮಕ್ಕಳಿಗೆ ಓದುವಿಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡೋದಕ್ಕೋಸ್ಕರ ಈ ಪ್ರೋಗ್ರಾಮನ್ನು ಕಳೆದ ಕೆಲವು ವರ್ಷದಿಂದ ಸರ್ಕಾರ ಮತ್ತು ಇಲಾಖೆ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ 7 ರೀತಿಯ ಆಕ್ಟಿವಿಟಿಗಳಿರುತ್ತೆ, 7 ರೀತಿಯ ಚಟುವಟಿಕೆಗಳಿರುತ್ತೆ. ಈ ಚಟುವಟಿಕೆಯಲ್ಲಿ ನಮ್ಮ ಕ್ಲಸ್ಟರ್ ಅಂದರೆ ಹೆಗ್ಡಳ್ಳಿ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಗಳು, ಒಟ್ಟು 6 ಸರ್ಕಾರಿ ಶಾಲೆಗಳಿದೆ, 5 HPS, 1 LPS. ಈ ಶಾಲೆಯ ಎಲ್ಲ ಮಕ್ಕಳು ಅಂದರೆ 3, 4, 5 ಈ ತರಗತಿಯ ಮಕ್ಕಳು ಮತ್ತು ಪೋಷಕರು ಕೂಡ ಇಲ್ಲಿ ಒಂದು ಈವೆಂಟ್ ಇರುತ್ತೆ, ಒಂದು ಚಟುವಟಿಕೆ ಇರುತ್ತೆ. ಈ ಪ್ರೋಗ್ರಾಮ್ನಲ್ಲಿ ಮಕ್ಕಳು ಮತ್ತು ಪೋಷಕರು ಭಾಗವಹಿಸ್ತಾರೆ. ಈ ಭಾಗವಹಿಸಿದಂತಹ ಈ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ 3 ಬಹುಮಾನಗಳನ್ನ ಕೊಡಲಾಗುತ್ತೆ. ಈ ಪ್ರೋಗ್ರಾಮ್ನಲ್ಲಿ ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿದಿರಿ. ಮತ್ತೆ ನಮ್ಮ ಹೆಗ್ಡಳ್ಳಿ ಕ್ಲಸ್ಟರ್ಗೆ ಒಂದು ಉನ್ನತವಾದ ಜಿಲ್ಲೆ, ಮೈಸೂರು ಜಿಲ್ಲಾ ಮಟ್ಟದಲ್ಲಿ ಒಂದು ಉನ್ನತವಾದ ಸ್ಥಾನ ಇದೆ. ಈ ಸ್ಥಾನವನ್ನ ನೀವು ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿ ಉತ್ತಮವಾಗಿ ಸಮರ್ಪಕವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಅದಕ್ಕೂ ಕೂಡ ನಾನು ಕೂಡ ಸಹಭಾಗಿಯಾಗಿರ್ತೀನಿ.
ಓದ್ತಾ ಇದೆಯಾ, ಶಾಲೆ ಕರೆಕ್ಟಾಗಿ ಬರ್ತಾ ಇದ್ದಾನ, ನಾವು ಕೂಲಿ ಕೆಲಸಕ್ಕೆ ಹೋಗ್ತೀವಿ, ಪ್ರತಿನಿತ್ಯ ಮಗು ಶಾಲೆ ಬಂದು ಅಟೆಂಡೆನ್ಸಲ್ಲಿ ಈ ತಿಂಗಳು ಎಷ್ಟು ಜನ ಅದೆಲ್ಲ ಖುಷಿ ನಮಗೆ. ಯಾರು ಕರೆದ್ರೂ ಬರಲ್ಲ. ಅದೇ ಇಲ್ಲೇನಾದ್ರು ಕಸ ಆರ್ಸಾಕ್ತೀರಿ ಮಕ್ಕಳ ಕೈಲಿ, ಅದೇ ಕಸ ಆರ್ಸಾಕ್ರಿ, ನೀವೇ ಆರ್ಸಾಕಿ ಸರ್ ಅಂತಾರೆ. ಆ ವಿಷಯಕ್ಕೆ ಬರ್ತಾರೆ ಬೇಕಾರೆ ಎಲ್ಲ ಸೇರ್ಕೋತಾರಾಗ, ಅದೇ ಕಸ ಆರ್ಸಾಕಿದ್ರಿ ನೀವೇ ತೆಗೆದಾಕಿ. ಮಕ್ಕಳು ಓದ್ತಿದ್ಯಾ, ಬಂದ ಅವನು ಶಾಲೆಗೆ, ಅದ್ರ ಬಗ್ಗೆ ಗಮನನೇ ಇಲ್ಲ. ಅಲ್ಲ, ಅವರ ತೊಂದರೆ ಒಪ್ಕೊಂಡೆ ಆ ರೀತಿ ಇರುತ್ತೆ. ಆದರೆ ಇಂಥದ್ದೇನಾದ್ರೂ ಸೇರಿ ನಮ್ಗಳಿಗೂ ಕೈ ಜೋಡಿಸ್ಬೇಕು, ನಮಗೆ ಪ್ರೋತ್ಸಾಹ ಕೊಡಬೇಕು. ಈಗ ಕಿವಿ ಮಾತನ್ನ Chikkaranganaika ಹೇಳ್ತಾರೆ, ಇನ್ಮೇಲಾರು ನಿಮ್ಮಲ್ಲಿ ಬದಲಾವಣೆ ಕಾರಣ ಒಳ್ಳೆ ಸಂಸ್ಕೃತಿ.
ಕಾರ್ಯಕ್ರಮದಲ್ಲಿ ಮಕ್ಕಳಿಗಾಗಿ ಕತೆ ಹೇಳುವುದು, ಚಿತ್ರ ನೋಡಿ ವಿವರಿಸುವುದು, ಗಟ್ಟಿಯಾಗಿ ಓದುವುದು, ಮೆಮೊರಿ ಪರೀಕ್ಷೆ, ಆರೋಗ್ಯ ಮತ್ತು ಪೌಷ್ಟಿಕಾಂಶ, ಸಂತೋಷದಾಯಕ ಗಣಿತ ಸೇರಿದಂತೆ ಪೋಷಕರ ಮತ್ತು ಮಕ್ಕಳ ಸಹಸಂಬಂಧ ಎಂಬ 7 ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಮಕ್ಕಳು ಎಲ್ಲ ಸ್ಪರ್ಧೆಗಳಲ್ಲಿ ಖುಷಿಯಿಂದ ಭಾಗವಹಿಸಿ ಶಿಕ್ಷಕ ತೀರ್ಪುಗಾರರ ಮುಂದೆ ತಮ್ಮ ಪ್ರತಿಭೆ ಹಾಗೂ ಕಲಿಕಾ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದ ಅಂಗವಾಗಿ ಶಾಲಾ ಆವರಣವನ್ನು ತಳಿರು ತೋರಣ ಹಾಗೂ ಬಣ್ಣ ಬಣ್ಣದ ಬಲೂನ್ಗಳಿಂದ ಅಲಂಕರಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಬಂದ ಅತಿಥಿ ಗಣ್ಯರನ್ನು ಬ್ಯಾಂಡ್ ವಾದ್ಯದೊಂದಿಗೆ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಸ್ವಾಗತಿಸಿ ಬರಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಗೋವಿಂದರಾಜು, ಕಾಂತರಾಜ್, ರತ್ನಮ್ಮ, ಮಹಾಲಕ್ಷ್ಮಿ, ಜ್ಯೋತಿ, ಜಿಲ್ಲಾ ಶಾಲಾ ಶಿಕ್ಷಕರ ಸಹಕಾರ ಸಂಘದ ಉಪಾಧ್ಯಕ್ಷ ಪುಟ್ಟರಾಜು, ಜಿಪಿಟಿ ತಾಲೂಕು ಸಂಘದ ಅಧ್ಯಕ್ಷ ಪ್ರಕಾಶ್, ಕಾರ್ಯದರ್ಶಿ ಮುಹೀಜ್, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಶಿವಮೂರ್ತಿ, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ನಿಲ್ಲಿಸಿದ್ದು, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಮಹೇಶ್, ಜಂಟಿ ಕಾರ್ಯದರ್ಶಿ ರಂಗನಾಥ್, ಮುಖ್ಯ ಶಿಕ್ಷಕಿ ಯಶೋಧ, ಸಹ ಶಿಕ್ಷಕರಾದ ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. TV1 news, Mohan Nanjangud.